ಭಾರತೀಯ ರಿಸರ್ವ್ ಬ್ಯಾಂಕ್ ಚೆಕ್ ಕ್ಲಿಯರಿಂಗ್ ಪ್ರೋಸೆಸ್ನಲ್ಲಿ ಹೊಸ ಕ್ರಾಂತಿಯನ್ನು ಇದೇ ಅಕ್ಟೋಬರ್ ತಿಂಗಳಿಂದ ತರಲು ಸಜ್ಜಾಗಿದೆ. Cheque truncation ಸಿಸ್ಟಮ್ನಲ್ಲಿ ನಿರಂತರ ಕ್ಲಿಯರಿಂಗ್ ಮತ್ತು ಸೆಟಲ್ಮೆಂಟ್ ಆ್ಯಂಡ್ ರಿಯಲೈಸೇಷನನ್ನು ಪರಿಚಯ ಮಾಡಿಸ್ತಿದೆ. 2024 ಆಗಸ್ಟ್ 8ರಂದು ಪ್ರಕಟಿಸಿದ ವಿಕಸನಾತ್ಮಕ ಮತ್ತು ನಿಯಂತ್ರಣಾತ್ಮಕ ನೀತಿಗಳ ಹೇಳಿಕೆಗೆ ಸಂಬಂಧಿಸಿದಂತೆ, ಅಂದರೆ Statement on Development and Regulatory Policies, ಇದರ ಅಡಿಯಲ್ಲಿ Cheque truncation system CTS ಅನ್ನು ಹಾಲಿ ಬ್ಯಾಚ್ ಪ್ರೋಸೆಸಿಂಗ್ ವಿಧಾನದಿಂದ ನಿರಂತರ ಕ್ಲಿಯರಿಂಗ್ ಮತ್ತು ಸೆಟಲ್ಮೆಂಟನ್ನು ರಿಯಲೈಸೇಷನ್ ವಿಧಾನಕ್ಕೆ ಪರಿವರ್ತನೆ ಮಾಡುವುದಾಗಿ ಘೋಷಿಸಿದೆ. ಈಗ CTS ಅನ್ನು ಎರಡು ಹಂತಗಳಲ್ಲಿ ಈ ಹೊಸ ವಿಧಾನಕ್ಕೆ ಪರಿವರ್ತಿಸಲು ತೀರ್ಮಾನಿಸಿದೆ. ಹಂತ 1 ಅಕ್ಟೋಬರ್ 4, 2025ರಿಂದ, ಹಂತ 2 ಜನವರಿ 3, 2026ರಿಂದ. ಈ ಬಗ್ಗೆ ಎಲ್ಲ ಬ್ಯಾಂಕುಗಳು ತಮ್ಮ ಗ್ರಾಹಕರಿಗೆ ಈ ಬದಲಾವಣೆ ಬಗ್ಗೆ ಸಮರ್ಪಕ ಮಾಹಿತಿ ನೀಡುವಂತೆ RBI ತಿಳಿಸಿದೆ. All banks are advised to make their customers adequately aware of the changes in the cheque clearing process. ಈ ಮೇಲೆ ತಿಳಿಸಿರುವ ದಿನಾಂಕಗಳಿಂದ CTS ನಿರಂತರ ಕ್ಲಿಯರಿಂಗ್ನಲ್ಲಿ ಪಾಲ್ಗೊಳ್ಳಲು ಬ್ಯಾಂಕುಗಳು ಸಿದ್ಧರಾಗಿರಬೇಕೆಂದು RBI ತಿಳಿಸಿದೆ. ಈ ಸುತ್ತೋಲೆಯನ್ನು Payment and Settlement Systems Act 2007 ರ ಅಡಿಯಲ್ಲಿ RBIನ ಮುಖ್ಯ ಪ್ರಧಾನ ವ್ಯವಸ್ಥಾಪಕರಾದ ಸೌರಭ್ ನಾಥ್ ಅವರು ಆದೇಶ ಹೊರಡಿಸಿದ್ದಾರೆ. CTSನಲ್ಲಿ ನಿರಂತರ ಕ್ಲಿಯರಿಂಗ್ ಮತ್ತು ರಿಯಲೈಸೇಷನ್ ಆಧಾರಿತ ಸೆಟಲ್ಮೆಂಟ್ ವಿಧಾನ ಹೇಗಿರುತ್ತೆ ಅಂದರೆ, ಒಂದನೇದು ಸಿಂಗಲ್ ಪ್ರೆಸೆಂಟೇಷನ್ ಸೆಷನ್, ಅಂದರೆ ಒಂದೇ ಪ್ರಸ್ತುತಿ ಅವಧಿ. ಪ್ರತಿದಿನ ಬೆಳಗ್ಗೆ 10ರಿಂದ ಸಂಜೆ 4 ಗಂಟೆವರೆಗೆ ಒಂದೇ ಪ್ರಸ್ತುತಿ ಅವಧಿ ಇರುತ್ತದೆ. ಬಿ, ಶಾಖೆಗಳಿಗೆ ಬಂದ ಚೆಕ್ಕುಗಳನ್ನು ತಕ್ಷಣ ಸ್ಕ್ಯಾನ್ ಮಾಡಿ ಬ್ಯಾಂಕುಗಳು ನಿರಂತರವಾಗಿ ಕ್ಲಿಯರಿಂಗ್ ಹೌಸ್ಗೆ ಕಳಿಸಬೇಕು. ಸಿ, ಕ್ಲಿಯರಿಂಗ್ ಹೌಸ್ ಕೂಡಲೇ ಆ ಚಿತ್ರಗಳನ್ನು ಡ್ರಾಯಿ ಬ್ಯಾಂಕ್ಗಳಿಗೆ ಕಳಿಸಬೇಕಾಗ್ತದೆ. ಎರಡನೇದು ಕನ್ಫರ್ಮೇಷನ್, ಬ್ಯಾಂಕ್ಗಳಿಂದ ನಿರಂತರ ಇನ್ವರ್ಡ್ ಪ್ರೊಸೆಸಿಂಗ್ ಮತ್ತು ದೃಢೀಕರಣ. ದೃಢೀಕರಣ ಅವಧಿ ಬೆಳಗ್ಗೆ 10 ಗಂಟೆಗೆ ಆರಂಭವಾಗಿ ಸಂಜೆ 7 ಗಂಟೆಗೆ ಮುಗಿಯುತ್ತದೆ. ಪ್ರತಿಯೊಂದು ಚೆಕ್ಕಿಗೆ ಡ್ರಾಯಿ ಬ್ಯಾಂಕ್ ಪಾಸಿಟಿವ್ ಕನ್ಫರ್ಮೇಷನ್, ಅಂದರೆ ಪಾವತಿಗೆ ಅಂಗೀಕಾರ, ಅಥವಾ ನೆಗೆಟಿವ್ ಕನ್ಫರ್ಮೇಷನ್, ಅಂಗೀಕಾರ, ಅಥವಾ ಡಿಸಾನರ್, ಅಂಗೀಕಾರ ಇಲ್ಲ ಅಥವಾ ಡಿಸಾನರ್ ಅಂತ ಕೊಡಬೇಕಾಗ್ತದೆ. ಪ್ರತಿಯೊಂದು ಚೆಕ್ಕಿಗೆ ಐಟಮ್ ಎಕ್ಸ್ಪೈರಿ ಟೈಮ್ ಇರ್ತದೆ. ಅದರೊಳಗೆ ಬ್ಯಾಂಕ್ ದೃಢೀಕರಣ ನೀಡಬೇಕು. ಡ್ರಾಯಿ ಬ್ಯಾಂಕ್ಗಳು ದಿನಪೂರ್ತಿ ರಿಯಲ್ ಟೈಮ್ ಆಧಾರದ ಮೇಲೆ ಚೆಕ್ಗಳನ್ನು ಪ್ರೋಸೆಸ್ ಮಾಡಬೇಕು. ದೃಢೀಕರಣವಾದ ತಕ್ಷಣ ಅದರ ಮಾಹಿತಿಯನ್ನು ಕ್ಲೀರಿಂಗ್ ಹೌಸ್ಗಾಗಿ ಕಳಿಸಬೇಕು.
ಇನ್ವರ್ಡ್ ಪ್ರೊಸೆಸಿಂಗ್ ಸಮಯ ಹಂತ ಒಂದರಲ್ಲಿ, ಅಂದರೆ ಅಕ್ಟೋಬರ್ 4, 2025 ಸಂಜೆ 7 ಗಂಟೆ ಒಳಗೆ ದೃಢೀಕರಣ ನೀಡಬೇಕು. ಸಮಯಕ್ಕೆ ಉತ್ತರಿಸದಿದ್ದರೆ ಅದು ಸ್ವಯಂ ಅಂಗೀಕೃತ, ಡೀಮ್ಡ್ ಅಪ್ರೂವ್ಡ್ ಆಗಿ ಸೆಟಲ್ಮೆಂಟ್ಗೆ ಸೇರ್ತದೆ. ಹಂತ 2, ಜನವರಿ 3, 2026ರಿಂದ. ಇಲ್ಲಿ T+3 ಗಂಟೆಯ ನಿಯಮ ಅನ್ವಯಿಸ್ತದೆ. ಉದಾಹರಣೆಗೆ, ಬೆಳಗ್ಗೆ 10 ಗಂಟೆ ಅಥವಾ 11 ಗಂಟೆಯ ನಡುವೆ ಬಂದ ಚೆಕ್ಕುಗಳನ್ನು ಮಧ್ಯಾಹ್ನ 2 ಗಂಟೆ ಒಳಗಡೆ ದೃಢೀಕರಿಸಬೇಕು. ಸಮಯಕ್ಕೆ ದೃಢೀಕರಣ ನೀಡದಿದ್ದರೆ ಅದು ಸ್ವಯಂ ಅಂಗೀಕೃತವಾಗಿದೆ ಎಂದು ಪರಿಗಣಿಸಲಾಗ್ತದೆ. ರಿಯಲೈಸೇಷನ್ ಆಧಾರಿತ ಸೆಟಲ್ಮೆಂಟ್. ಕೇವಲ ಚೆಕ್ ಪ್ರಸ್ತುತಪಡಿಸಿ ಯಾವುದೇ ಲೆಕ್ಕಪತ್ರ ಎಂಟ್ರಿ ಸೆಟಲ್ಮೆಂಟ್ ಆಗುವುದಿಲ್ಲ. ಬೆಳಗ್ಗೆ 11ರಿಂದ ಪ್ರತಿ ಗಂಟೆಗೊಮ್ಮೆ ಸೆಟಲ್ಮೆಂಟ್ ಆಗ್ತದೆ. ಕೇವಲ ಪಾಸಿಟಿವ್ ಕನ್ಫರ್ಮೇಷನ್ ಇರುವ ಚೆಕ್ಗಳು ಮಾತ್ರ ಲೆಕ್ಕಪತ್ರ ಎಂಟ್ರಿ ಆಗ್ತದೆ. ಗ್ರಾಹಕರಿಗೆ ಹಣ ಬಿಡುಗಡೆ. ಸೆಟಲ್ಮೆಂಟ್ ಆದ ನಂತರ ಕ್ಲಿಯರಿಂಗ್ ಹೌಸ್ ಪಾಸಿಟಿವ್ ಮತ್ತು ನೆಗೆಟಿವ್ ದೃಢೀಕರಣದ ಮಾಹಿತಿಯನ್ನು ಪ್ರಸ್ತುತಪಡಿಸಿದ ಬ್ಯಾಂಕಿಗೆ ಕಳಿಸುತ್ತದೆ. ಪ್ರಸ್ತುತಪಡಿಸಿದ ಬ್ಯಾಂಕ್ ಅದನ್ನು ಪ್ರಕ್ರಿಯೆ ಮಾಡಿ ಗರಿಷ್ಠ 1 ಗಂಟೆಯೊಳಗಡೆ ಗ್ರಾಹಕರಿಗೆ ಹಣ ಬಿಡುಗಡೆ ಮಾಡಬೇಕು. ಅಂದರೆ ಸುರಕ್ಷತಾ ಪರಿಶೀಲನೆಯ ನಂತರ. CTS ಅಂದರೆ cheque truncation system ಅಂತ. ಇದರಲ್ಲಿ ಕಾಗದದ ಚೆಕ್ಗಳನ್ನು ಭೌತಿಕವಾಗಿ ಸಾಗಿಸಲು ಅಗತ್ಯವಿಲ್ಲ. ಬದಲಿಗೆ ಅದೇ ದಿನ ಚೆಕ್ ಎಲೆಕ್ಟ್ರಾನಿಕ್ ಇಮೇಜನ್ನು ಮತ್ತು ಅಗತ್ಯ ಮಾಹಿತಿಯನ್ನು ಪಡೆದು ಹಣ ಪಾವತಿಸಬೇಕಾದ ಬ್ಯಾಂಕಿಗೆ ಕಳಿಸಲಾಗ್ತದೆ. ಸೆಟಲ್ಮೆಂಟ್ ಆದ ನಂತರ ಗ್ರಾಹಕರಿಗೆ ಹಣ ಜಮೆ ಆಗ್ತದೆ. ಪ್ರಸ್ತುತ 2 ದಿನಗಳ ಪ್ರಕ್ರಿಯೆ, ಅಂದರೆ ಚೆಕ್ ಕ್ಲಿಯರಿಂಗ್ ಪ್ರೋಸೆಸ್ ನಡೀತಾ ಇದೆ. ಅಂದರೆ ವಾರಾಂತ್ಯಗಳು ಬಂದಾಗ 2ರಿಂದ 3 ದಿನ ತಗೋಬೋದು ಅಥವಾ 4 ದಿನ ತಗೋಬಹುದು. ಇನ್ನು ಮುಂದೆ ಚೆಕ್ ಕ್ಲಿಯರಿಂಗ್ನಲ್ಲಿ ಈಗ ಪೂರ್ಣ ದಿನ ಕಾಯಬೇಕಾಗಿಲ್ಲ. ಚೆಕ್ಗಳನ್ನು ತಕ್ಷಣವೇ ಕಳಿಸಿ ಪ್ರಕ್ರಿಯೆ ಮಾಡಲಾಗ್ತದೆ. ಮೊದಲ ದಿನಕ್ಕೆ ಒಂದು ಅಥವಾ ಎರಡು ಬಾರಿ ಮಾತ್ರ ಸೆಟಲ್ಮೆಂಟ್ ಆಗ್ತಿತ್ತು. ಈಗ ಪ್ರತಿ ಗಂಟೆ ಸೆಟಲ್ಮೆಂಟ್ ಇರುತ್ತೆ. ಗ್ರಾಹಕರಿಗೆ ವೇಗವಾಗಿ ಹಣ ಸಿಗುತ್ತೆ, ವಿಳಂಬ ಇರೋದಿಲ್ಲ. ಈ ಬದಲಾವಣೆಗಳಿಂದ ಚೆಕ್ ಪಾವತಿ ವ್ಯವಸ್ಥೆ ವೇಗವಾಗಿ, ಪಾರದರ್ಶಕವಾಗಿ ಮತ್ತು ಹೆಚ್ಚು ಸುರಕ್ಷಿತವಾಗಿ ಕಾರ್ಯನಿರ್ವಹಿಸಲಿದೆ. ಅಂದಮೇಲೆ ಇದು ರಿಸರ್ವ್ ಬ್ಯಾಂಕ್ನ ಕ್ರಾಂತಿ ಅಲ್ವಾ?